ಆಫ್ಟರ್ ಭೀಮಾ ಏನಾಗ್ತಾ ಇದೆ?
ಆಫ್ಟರ್ ಭೀಮಾ ಸಾಕಷ್ಟು ಆಲೋಚನೆಗಳು ನಡೀತು.
ಹ್ಮ್
because always ನಾನು ಮುಂಚೆನೂ ತುಂಬ ಸತಿ ಹೇಳಿದ್ದೀನಿ, ನಾನು ಆ್ಯಕ್ಟರ್ ಆಗಬೇಕು ಅಂತಾನೆ ಬಂದವಳು ಅಂತ.
ಹ್ಮ್ ಹ್ಮ್
ಸೊ ಅದಾದ್ಮೇಲೆ ಮುಂಚೆನೂ ಕೇಳಿದ್ರು, ಹೆಂಗೆ ತೊಗೊಂಡು ಹೋಗ್ತೀರಾ, ಗೋಯಿಂಗ್ ಫಾರ್ವರ್ಡ್ ಹೆಂಗಿರುತ್ತೆ ಅಂತ.
ಹ್ಮ್
So I only had one answer, ನಾನು ನೋಡ್ಕೋಬೇಕು, ಫಸ್ಟ್ ನೋಡಬೇಕು ಏನಾಗುತ್ತೆ ಅಂತ. I want to know.
ಹ್ಮ್
ಬೇರೆಯವರು ಜಡ್ಜ್ಮೆಂಟ್ ಇಲ್ಲ ಬೇರೆಯವರ ಒಂದು ದೃಷ್ಟಿಕೋನ ಅನ್ನೋದಕ್ಕಿಂತ ನಮ್ಮ ಒಂದು ಜಡ್ಜ್ಮೆಂಟ್ ವೆರಿ ಇಂಪಾರ್ಟೆಂಟ್ ಆಗುತ್ತಲ್ವಾ.
ಹ್ಮ್ ಹ್ಮ್
ಸೊ ಅದಾದಮೇಲೆ I felt ಇಲ್ಲ, ಇದ್ರೆ ಇಲ್ಲೇ ಇರಬೇಕು ಅಂತಾನೆ ಅನ್ಸಿದ್ದು ನನಗೆ.
ಹ್ಮ್
ಸೊ ಸಾಕಷ್ಟು ಕತೆಗಳು ಕೇಳಿದೆ. That was one of the happiest thing which happened.
ಅಂದ್ರೆ ಬೇರೆ ರಾಜ್ಯಗಳಿಗೆ ಹೋಗುವಂತಹ ಮನಸ್ಥಿತಿ ಇತ್ತ?
ರಾಜ್ಯ ಸದ್ಯಕ್ಕೆ ನನ್ನ ತಾಯಿ ನಾಡು ನನ್ನನ್ನು ಸ್ವೀಕರಿಸಿದೆ ಆಸ್ ಆಫ್ now.
Hmm ಹ್ಮ್
So focus ಇಲ್ಲೇ ಇದೆ. ಸೊ ಹಂಗಂತ ಹೋಗ್ಬಾರ್ದು ಅಂತೇನೂ ಇಲ್ಲ, ಆ್ಯಂಡ್ ಅಪ್ರೋಚ್ ಬಂದಿಲ್ಲ ಅಂತೇನಿಲ್ಲ, ಅಪ್ರೋಚ್ ಖಂಡಿತವಾಗ್ಲೂ ಬಂತು.
ಹ್ಮ್ ಗಿವನ್ ಅನ್ ಅಪರ್ಚುನಿಟಿ, ಒಳ್ಳೆ ಮೂವಿ ಆದ್ರೆ ಹೋಗ್ಬೋದು.
ಹೌದು, ನಂಗೆ ಕತೆ ತುಂಬ ಇಂಪಾರ್ಟೆಂಟ್.
ಹ್ಮ್ ಹ್ಮ್
ಸೊ ಹಾಗಾಗಿ ಗಿವನ್ ಅನ್ ಆಪರ್ಚುನಿಟಿ, ಒಂದು ಒಳ್ಳೆ ಕತೆ ಇದ್ದರೆ I will definitely go.
ಹ್ಮ್
But
ಎಲ್ಲಿಂದ ಬುಲವ್ ಬಂತು ಅಂತ ಕೇಳ್ಬೋದಾ?
<laughs> ತಮಿಳಿಂದ ಬಂತು ಸರ್, ತಮಿಳಿಂದ ಬಂತು.
ರೈಟ್, ಯಾವ ಪ್ರೊಡಕ್ಷನ್?
ಆಸ್ ಆಫ್ now ಬೇಡ, <laughs> ಡಿಸ್ಕಷನ್ ಅಲ್ಲಿ ಇನ್ನೂ ಇದೆ ಅದು.
<laughs> ಓಕೆ,
ಪಾಪ ಅವ್ರಿಗೂ ಬೇಜಾರಾಗ್ಬಾರ್ದು, ನನಗೂ ಬೇಜಾರಾಗಬಾರ್ದು.
ಫೇರ್ ಫೇರ್.
ಸೊ ಅದಕ್ಕೆ ಆಸ್ ಆಫ್ now ನಡೀತಾ ಇದೆ, ಡಿಸ್ಕಷನ್ ಅಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಈ ಸದ್ಯಕ್ಕೆ ಒಂದು ಪ್ರಾಜೆಕ್ಟ್ ಮೇಲೆ ಕೆಲಸ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಸುಮಾರಷ್ಟು ಆಲ್ಮೋಸ್ಟ್ ಶೂಟಿಂಗ್ ನಡೆದಿದೆ, ಆಲ್ಮೋಸ್ಟ್ ಒಂದು 30-40% ಶೂಟಿಂಗ್ ಆಗಿದೆ.
ಹ್ಮ್ ಹ್ಮ್
ಇನ್ನು ಮಿಕ್ಕಿದ ಶೂಟಿಂಗ್ ಈ ಸಮ್ಮರ್ ಆಗಿದ ತಕ್ಷಣ I think will go ahead and take it. <laughs>
ಹ್ಮ್ ಹ್ಮ್ ಹ್ಮ್.